ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು 7ರಿಂದ 8 ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ. ನಮಗೊಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗದಂತ.
ಹ್ಞೂ ಸರ್.
ಏನೈತೆ ರೀ ಮಾಡಲ್ಲ?
ಸರ್, 22.
2022 ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ ಸರ್, ಅಶೋಕ್ ಲೇಲ್ಯಾಂಡಲ್ಲಿ ಯಾವ್ದು ಐತ್ರಿ ಇದು?
ಸರ್, 4 ಬೋಲ್ಟ್ ಗಾಡಿ.
4 ಬೋಲ್ಟು ದೊಡ್ಡ ಗಾಡಿನಾ?
ಹಾಂ, 4 ಬೋಲ್ಟು.
ಹಾಂ.
ಫೋರ್ ಸ್ಟೇರಿಂಗ್ ಕಟ್ಟೆ ಗಾಡಿ.
ಓಕೆ ಸರ್, ಓನರ್ ಎಷ್ಟಾಗಿದ್ದೀರಾ?
ಸರ್, ಫಸ್ಟ್ ಓನರ್ ಮೇಲೆ ಐತೆ.
ಫಸ್ಟು ತೊಗೊಳೋರು ಸೆಕೆಂಡ್ ಆಗ್ತಾರೆ ಇವಾಗ?
ಈಗ ತೊಗೊಂಡವರು ಸೆಕೆಂಡ್ ಆಗ್ತಾರೆ.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಕಿಲೋಮೀಟ್ರ್?
ಸರ್, ರನ್ನಿಂಗ್ ಬಂದು 65,000 ಏನೋ ಓಡೈತೆ ಸರ್.
65,000 ಜೆನ್ಯೂನ್ ರನ್ನಿಂಗ್ ಐತಿಯಾ?
ಸರ್?
ಜೆನ್ಯೂನ್ ರನ್ನಿಂಗ್ ಐತ್ರಿ 65,000?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ್, ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್?
ಸರ್, ನಾಲ್ಕು ಹೊಸವೇ. ಸ್ಟೆಪ್ನಿನೂ ಐತೆ. ಸ್ಟೆಪ್ನಿನೂ ಚೆನ್ನಾಗೈತೆ, ಫೈನ್ ಆಗೈತೆ. ನಾಲ್ಕು ಹೊಸ tyre MRF.
Okay, MRF tyre ಹಾಕ್ಸಿದ್ರಾ?
ಹ್ಞೂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಾರ ಇಟ್ಟಿದ್ರೆ ಗಾಡಿ ಒಳಗೆ ಕೆಲಸ?
ಸರ್, ಏನೂ ಇಲ್ಲ ಸರ್, ಒರಿಜಿನಲ್ ವೆಹಿಕಲ್ಲು.
ಬಿಲ್ಕುಲ್ ಏನೂ ಇಲ್ಲ ರೀ?
ಏನೂ ಇಲ್ಲ, ಶೋರೂಮ್ ಹಿಸ್ಟ್ರಿ ಸಮೇತ ಐತೆ. ಏನು ಆಕ್ಸಿಡೆಂಟು ರಿಪೇಂಟ್ ಏನೂ ಇಲ್ಲ. ಕಂಟೈನರಲ್ಲಿ ಅದು ಕಂಪ್ನಿಗೆ ಓಡ್ತಿದ್ದೀವಿ ಗಾಡಿ ಅದು ಕಂಟೈನರಲ್ಲಿ.
ಹಾಂ, ಕಂಟೈನರಲ್ಲಿ?
ಹಾಂ, ಕಂಟೈನರಲ್ಲಿ ಲೈಟ್ ವೆಯ್ಟು, ಕುರ್ಕುರೆ ಪರ್ಕುರೆ ಅದು ಇದು ಹೊಡಿತಿದ್ದು.
ಹಾಂ ಹಾಂ ಹಾಂ
ಅದು ಕಂಟೈನರ್ ಈ ಕಡೆ ನಮಗೆ ನಡೆಯಲ್ವಲ್ಲ, ಅದಕ್ಕೆ ಇಳಿಸ್ಬಿಟ್ಟು ಹೊಸ ತೊಟ್ಟಿ, ಹೊಸ ಆ್ಯಂಗಲ್ ಕಟ್ಸಿದ್ದೀವಿ.
ಇವಾಗ ಬೇರೆ ಕಟ್ಸಿದ್ರೆ ಇವಾಗ ವುಡ್ಡು?
ಹಾಂ.
ಓಕೆ, ಇವಾಗ ಎಷ್ಟು ದಿನ ಓಡಿಸಿದ್ದು ಕಂಟೈನರಲ್ಲಿ ಓಡಿಸಿದ್ದೀರಾ?
ಹ್ಞೂ.
ಓಕೆ ಸರ್, ಮೈಲೇಜ್ ಏನು ಕೊಡ್ತೈತ್ರಿ ನಿಮ್ಮ ಕೈಯಾಗ ಇವಾಗ?
ಸರ್, 15 ಬರುತ್ತೆ.
16 ತನಕ ಕೊಡ್ತದೆ ರೀ?
ಹ್ಞೂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಎಲ್ಲ ಫ್ರೆಶ್ಶು ಸರ್. 2 ವರ್ಷದ FC, ಒಂದು ವರ್ಷದ ಇನ್ಶೂರೆನ್ಸ್.
ಹ್ಞೂ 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 ಓಕೆ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರೇನು ರೀ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಕಂಪ್ನಿ ಫಿಟ್ಟಿಂಗ್ ಇರೋದು.
ಕಂಪ್ಲೀಟೆಡ್ ಐತ್ರಿ?
ಹ್ಞೂ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಇದೆಯಾ?
ಇಲ್ಲ ಸರ್.
ಆ ಥರ ಏನಿಲ್ಲ?
ಇಲ್ಲ.
ಓಕೆ ಸರ್, ಇದು ಲೋನ್ದಾಗ ಐತೇನು ಫುಲ್ ಕ್ಯಾಶ್ ಆಗೈತೆ ರೀ ಅಣ್ಣ ಇವಾಗ?
ಫುಲ್ ಕ್ಯಾಶಲ್ಲಿ ಐತೆ ಸರ್.
ಹ್ಞೂ, ಏನು ಕೋಟ್ ಮಾಡ್ತಾ ಇದ್ದೀರಾ ರೇಟ್ ಇದಕ್ಕೆ?
ಸರ್, ಅದಕ್ಕೆ 7.5 ಲಕ್ಷ ಹೇಳ್ತಾ ಇದ್ದೀನಿ.
7.5 ಲಕ್ಷ?
ಹ್ಞೂ ಸರ್.
ಓಕೆ, ನಿಮ್ಮ ಕಡೆ ಏನು ಲೋನ್ ಕೂಡ ಆಗುತ್ತಾ?
ಹ್ಞೂ ಸರ್, ಆಗುತ್ತೆ.
ಎಷ್ಟು ತನಕ ಆಗುತ್ತೆ ಸರ್ ಲೋನ್? ಅಂದರೆ ನಿಮ್ಗೆ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕು?
ಸರ್, ಒಂದು 6 ಲಕ್ಷ ಆಗುತ್ತೆ ಲೋನ್ ಅದಕ್ಕೆ.
ಓಕೆ.
ಹಾಂ, 6 ಲಕ್ಷ ಅಂತೂ ಹಾಗೆ ಆಗುತ್ತೆ. ನೆಗೋಷಿಯಬಲ್ ಆಗಿ ಕೊಡೋಣ ವ್ಯಾಪಾರ. 7.5 ಲಕ್ಷ ಹೇಳ್ತೀನಿ ನಾನು. ಅವ್ರು ಏನು ಕೆಲಸ ಮಾಡ್ಸಂಗಿಲ್ಲ ಬಿಡು, ತೊಗೊಂಡೋಗಿ ಓಡಿಸ್ಕೊಬೇಕು ಅಷ್ಟೇ.
ಓಕೆ, ನೀವು ಹೇಳಕತ್ತಿದ್ದು 7.5 ಲಕ್ಷ, 2022 ಮಾಡಲು, 4 ಬೋಲ್ಟ್ ಗಾಡಿ ಆಗಿರ್ತೈತಿ ಇದು, ಹೌದಾ?
ಹಾಂ, 4 ಬೋಲ್ಟ್ ಗಾಡಿ, ಹ್ಞೂ ಸರ್.
ನೆಗೋಷಿಯಬಲ್ ಏನು ಮಾಡ್ತೀರಾ ಸರ್ 7.5 ಲಕ್ಷದಲ್ಲಿ?
ಸರ್, ಒಂದು 7.30 ಕೊಡೋಣ ಸರ್.
7.30 ನೆಗೋಷಿಯಬಲ್ ಮಾಡ್ತೀರಾ, ಒಂದು 6 ಲಕ್ಷ ತನಕ ಲೋನ್ ಕೂಡ ಇದು ಮಾಡಿಕೊಡ್ತೀರಾ?
ಸರ್, ಹ್ಞೂ.
ಹೌದಾ?
ಹ್ಞೂ ಸರ್.
ಓಕೆ, ಅಂದ್ರೆ ನಿಮಗೆ ಡೌನ್ ಪೇಮೆಂಟ್ ಸರ್, ಅಂದರೆ ಹೆಡ್ ಕ್ಯಾಶ್ ಎಷ್ಟು ಕೊಡಬೇಕು ಇವಾಗ ಲೋನ್ ಮಾಡಿಸ್ಕೋಬೇಕು ಅನ್ನೋರು?
ಸರ್, 1.20, 1.30 ಬೀಳುತ್ತೆ.
1.20, 1.30 ನಿಮ್ಗೆ ಕೊಟ್ಟರೆ ಲೋನ್ ಆಪ್ಷನ್ಸ್ ಕೂಡ ಕೊಡ್ತೀರಾ ಗಾಡಿ?
ಹ್ಞೂ, ಕೊಡ್ತೀವಿ.
ಓಕೆ ಸರ್, ತಮ್ಮ ಲೊಕೇಶನು?
ಸರ್, ತುಮಕೂರು.
ತುಮಕೂರು ಟೌನ್ ಅಕ್ಕಪಕ್ಕ ಹಳ್ಳಿನ?
ತುಮಕೂರು ಸಿಟಿನೇ.
ಓಕೆ, ಇದೇ ಐತಿರ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಕೊಡಿ. ಗಾಡಿ ಮಾತ್ರ ಅಗದಿ ಬಿಲ್ಕುಲ್ ಕಂಡೀಷನಾಗೆ ಐತಿಲ್ಲ ರೀ?
ಹ್ಞೂ ಸರ್, ಖಂಡಿತ ಐತೆ ಸರ್. ಶೋರೂಮಲ್ಲಿ ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ ಅವರು. ವೆಹಿಕಲ್ ಮಾತ್ರ ಭಾಳ ಟೇಸ್ಟ್ ಐತೆ.
Okay sir, okay, thank you. Update ಮಾಡ್ತೀನಿ, thank you.